ಚಾಣಕ್ಯರಿಗೆ ಪಟ್ಟಣದ ದ್ವಾರದಲ್ಲಿ ನಿಂತಿರೋದು ಮಗಧದ ಸೈನಿಕರು ಅಂತ ಕ್ಷಣದಲ್ಲೇ ಅರ್ಥ ಆಯ್ತು. ಅವರೆಲ್ಲ ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂತ ಅವರಿಗೆ ಆಶ್ಚರ್ಯ ಆಯ್ತು. ಆ ಪಟ್ಟಣ ಪ್ರವೇಶ ಮಾಡೋದಕ್ಕಂತ ಬಂದಿದ್ದ ಕೆಲವು ವ್ಯಾಪಾರಿಗಳು, ಯಾತ್ರಿಕರು ಸೈನಿಕರ ಮುಂದೆ ಸಾಲ್ಗಟ್ಟಿ ನಿಂತಿದ್ರು. ಕೂಡ್ಲೆ ಆಚಾರ್ಯ ಚಾಣಕ್ಯ ಚಂದ್ರಗುಪ್ತನ್ ಕುತ್ತಿಗೆಲಿದ್ದ ಒಂದ್ ಪಂಜೆನ ತೆಗೆದು ತಮ್ಮ ತಲೆಗೆ ರುಮಾಲಿನ ಥರ ಸುತ್ಕೊಂಡ್ರು. ನಂತರ ಚಂದ್ರಗುಪ್ತನ್ ಕೈ ಹಿಡಿದು ಮುಂದೆ ಹೆಜ್ಜೆ ಇಟ್ರು. ನಂದರಾಜ ಏನಾದ್ರೂ ಅಲೆಕ್ಸಾಂಡರ್ ದಾಳಿಗೆ ಹೆದರಿ ಭದ್ರತೆ ಹೆಚ್ಚು ಮಾಡಿದ್ನೋ, ಅಥವಾ ತಮ್ಮ ಪತ್ನಿ ಯಶೋಧರ ಇದೇ ಪಟ್ಟಣದಲ್ಲಿ ಇರೋದು ಅಂತ ಧನಾನಂದನ್ ಗೊತ್ತಾಗಿ ತನ್ನ ಸೈನಿಕರನ್ನ ಇಲ್ಲಿ ಕಳ್ಸಿರ್ಬೋದಾ ಅಂತ ಆಚಾರ್ಯ ಚಾಣಕ್ಯರಿಗೆ ಚಿಂತೆ ಕಾಡಕ್ ಶುರುವಾಯ್ತು. ಕೂಡ್ಲೆ ಚಂದ್ರಗುಪ್ತನ ಹೆಗ್ಲಲ್ಲಿ ಚೀಲ ಕೈ ಹಾಕಿದ ಆಚಾರ್ಯ ಚಾಣಕ್ಯ ಅದ್ರಿಂದ ಒಂದ್ ಗಿಡಮೂಲಿಕೆನ ಹೊರಗ್ ತೆಗೆದು ಕೈಯಲ್ಲಿ ಹಿಡ್ಕೊಂಡು ಸೈನಿಕರ ಎದುರಿದ್ದ ಜನರ ಸಾಲಲ್ಲಿ ನಿಂತ್ರು. ಸೈನಿಕರು ಎಲ್ರನ್ನೂ ತುಂಬಾ ಎಚ್ಚರಿಕೆಯಿಂದ ಪರೀಕ್ಷೆ ಮಾಡ್ತಾ ಒಳಗ್ ಬಿಡ್ತಾ ಇದ್ರು. ಚಾಣಕ್ಯರ ಮುಂದೆ ನಿಂತಿದ್ದ ವ್ಯಕ್ತಿನ ಏನೋ ಪ್ರಶ್ನೆ ಮಾಡಿದ್ದ ಅವರು ಕೂಡ್ಲೆ ಅವನ್ನ ಬಂಧಿಸಿ ಅಲ್ಲೇ ಇದ್ದ ಕಂಬಕ್ ಕಟ್ ಹಾಕಿದ್ರು. ಆ ವ್ಯಕ್ತಿ ಏನ್ ತಪ್ಪು ಮಾಡ್ದ ಅಂತ ಚಂದ್ರಗುಪ್ತಂಗೆ ಅರ್ಥ ಆಗ್ಲಿಲ್ಲ. ಆದ್ರೆ ಅವನು ಯಾವುದೋ ಶತ್ರು ರಾಜ್ಯದ ಗುಪ್ತಚರ ಅಂತ ಚಾಣಕ್ಯರಿಗೆ ಅರ್ಥ ಆಯ್ತು. ಈಗ ಸರದಿ ಚಾಣಕ್ಯರದಾಗಿತ್ತು. ಅವರೆದುರು ನಿಂತಿದ್ದ ಸೈನಿಕ ಚಾಣಕ್ಯರನ್ನ ಏನೋ ಕೇಳೋಕ್ಕೂ ಮುಂಚೆನೆ ಚಾಣಕ್ಯ ಆ ಸೈನಿಕನ್ ಕೈ ನೋಡ್ತಾ ಅಂದ್ರು, ನೀವು ನನ್ ಪ್ರಶ್ನೆ ಮಾಡೋದಕ್ಕೂ ಮುಂಚೆನೆ ನಾನ್ ನಿಮ್ಗೆ ವಿನಂತಿಸ್ತೀನಿ, ನಿಮ್ ಕೈಗಾಗಿರೋ ಗಾಯಕ್ಕೆ ಈ ಗಿಡಮೂಲಿಕೆ ರಸಾನ ಹಚ್ಚಿ. ಒಬ್ಬ ವೈದ್ಯನಾಗಿ ಹೇಳ್ತಿದ್ದೀನಿ, ಈ ಗಾಯಕ್ಕೆ ನೀವು ಈಗ್ಲೇ ಉಪಚಾರ ಮಾಡ್ಲಿಲ್ಲ ಅಂದ್ರೆ ಇದ್ ನಿಮ್ ಪ್ರಾಣಕ್ಕೆ ಕುತ್ತು ತರ್ಬೋದು. ಚಾಣಕ್ಯರ ಮಾತು ಕೇಳಿ ಆ ಸೈನಿಕಂಗ ಆಶ್ಚರ್ಯ ಆಯ್ತು. ಆದ್ರೆ ಚಾಣಕ್ಯರ ನೇರ ಮಾತು, ಅವರ ಮುಖದಲ್ಲಿದ್ದ ಕಾಳಜಿ ನೋಡಿ ಅವನು ಏನೂ ಪ್ರಶ್ನೆ ಮಾಡದೆ ಅವ್ರ ಕೈಯಿಂದ ಆ ಗಿಡಮೂಲಿಕೆ ಪಡೆದು ಅವ್ರಿಗೆ ನಮಸ್ಕಾರ ಮಾಡಿ ಪಟ್ನ ಪ್ರವೇಶಿಸೋಕ್ ಅನುಮತಿ ಕೊಟ್ಟ. ಚಂದ್ರಗುಪ್ತ ಚಾಣಕ್ಯರ ನಡೆನುಡಿಗಳನ್ನ ಆಶ್ಚರ್ಯದಿಂದ ಗಮನಿಸ್ತಾ ಅವರನ್ನ ಹಿಂಬಾಲಿಸ್ತಾ ಇದ್ದ. ಆ ಸೈನಿಕರ ಕಣ್ಣಿಂದ ದೂರ ಆಗ್ತಿದ್ದಂಗೆ ಆಚಾರ್ಯ ಚಾಣಕ್ಯ ಯಶೋಧರ ಮನೆ ಕಡೆ ಎಚ್ಚರಿಕೆಯಿಂದ ಹೆಜ್ಜೆ ಹಾಕ್ತಾ ಸುತ್ತಲೂ ಗಮನಿಸಿದ್ರು. ನಂತರ ಅವರು ಚಂದ್ರಗುಪ್ತನ ಕಡೆ ನೋಡಿ ತಮ್ಮ ಮನೆ ಕಡೆ ಕೈ ತೋರಿಸ್ತಾ, ನೀನೀಗ್ಲೇ ಆ ಮನೆ ಹತ್ರ ಹೋಗಿ ಬಾಗ್ಲು ಬಡ್ದು ಭಿಕ್ಷೆ ಬೇಡು. ಆ ಮನೆಯಲ್ಲಿ ಅಥವಾ ಅದ್ರ ಸುತ್ತಮುತ್ತ ಯಾರಾದ್ರೂ ಸೈನಿಕರಿದ್ರೆ ನಂಗೆ ಸೂಚನೆ ಕೊಡು ಅಂದ್ರು. ಚಂದ್ರಗುಪ್ತ ಒಂದಿಷ್ಟು ಯೋಚನೆ ಮಾಡದೆ ಧೈರ್ಯವಾಗ ಆ ಮನೆ ಕಡೆ ಹೆಜ್ಜೆ ಹಾಕಿ ಬಾಗ್ಲು ಬಡ್ದ. ಚಾಣಕ್ಯ ತುಂಬಾ ಚಿಂತೆಯಿಂದ ಆ ಮನೆ ಕಡೆನೇ ನೋಡ್ತಾ ಇದ್ರು. ಸ್ವಲ್ಪ ಸಮಯದ ನಂತರ ಮನೆ ಬಾಗ್ಲು ನಿಧಾನಕ್ಕೆ ತೆರೀತು. ಬಾಗ್ಲಲ್ಲಿ ಯಶೋಧರ ನಿಂತಿದ್ಲು. ಯಶೋಧರನ ನೋಡ್ತಿದ್ದಂಗೆ ಚಾಣಕ್ಯರ ಮನ್ಸಿಗೆ ಸಮಾಧಾನ ಆಯ್ತು. ಅಮ್ಮ, ಹಸಿವಾಗ್ತಿದೆ, ಏನಾದ್ರೂ ಕೊಡ್ತೀರಾ ಅಂತ ಚಂದ್ರಗುಪ್ತ ಯಶೋಧರಾನ ಕೇಳ್ದ. ಯಶೋಧರಾಗೆ ಈ ಹುಡುಗನ ಮುಖ ನೋಡಿ ಕರುಣೆ ಬಂತು. ಅಡುಗೆ ಅಂತ ಏನೂ ಇಲ್ಲ ಮಗು, ಸ್ವಲ್ಪ ಹಾಲಿದೆ, ಬೆಲ್ಲ ಹಾಕಿ ತರ್ತೀನಿ ತಡಿ ಅಂತ ಯಶೋಧರ ಮನೆ ಒಳಗೋದ್ಲು. ಆ ಯಶೋಧರರ ಸುಂದರ ಮುಖದಲ್ಲಿ ಏನೋ ನೋವು ಇರೋದ್ನ ಬಾಲಕ ಚಂದ್ರಗುಪ್ತ ಗಮನಿಸ್ದ.
ಕೆಲವೇ ಸಮಯದಲ್ಲಿ ಒಂದು ಮಣ್ಣಿನ ಬಟ್ಲಲ್ಲಿ ಹಾಲು ಹಿಡಿದು ಯಶೋಧರ ಹೊರಗ್ ಬಂದ್ಲು. ಆದ್ರೆ ಆ ಹುಡುಗನ್ ಪಕ್ಕದಲ್ಲಿ ತನ್ನ ಪತಿ ಆಚಾರ್ಯ ಚಾಣಕ್ಯ ನಿಂತಿರೋದ್ ನೋಡಿ ಯಶೋಧರಾಗೆ ಖುಷಿ ಆಶ್ಚರ್ಯದಲ್ಲಿ ಹುಚ್ಚೆ ಹಿಡ್ದಂಗಾಯ್ತು. ಕಣ್ಣಲ್ಲಿ ನೀರು ಜಿನುಗೋದಕ್ಕೆ ಶುರುವಾಯ್ತು. ನೀವು ಎಲ್ಲಿದ್ರಿ ನೀವು? ನಿಮ್ಗೇನಾಯ್ತು ಅಂತ ನಾನು ತುಂಬಾ ಚಿಂತೆಲಿದ್ದೆ. ಪಾಟಲಿಪುತ್ರದಲ್ಲಿ ನಿಮ್ಗೆ ಅವಮಾನ ಆಗಿದೆ ಅನ್ನೋ ಸುದ್ದಿ ಶಂಭುನಾಥರಿಂದ ನನ್ಗೆ ಬಂತು. ಈ ಹುಡುಗ ಯಾರು? ನಿಮ್ ಜೊತೆ ಏನ್ ಮಾಡ್ತಿದ್ದಾನೆ ಅಂತ ಯಶೋಧರ ತಡವರ್ಸ್ತಾ ಇನ್ನೂ ಏನೋ ಕೇಳ್ಬೇಕು ಅನ್ನೋಷ್ಟ್ರಲ್ಲೇ ಆಚಾರ್ಯ ಚಾಣಕ್ಯ ಚಂದ್ರಗುಪ್ತ ಮತ್ತೆ ಯಶೋಧರ ಹೆಗಲು ಹಿಡಿದು ಮನೆ ಒಳಗ್ ಕರ್ಕೊಂಡ್ಬಂದ್ರು. ಚಾಣಕ್ಯ ಒಳಗ್ ಬಂದವರೇ ಚಂದ್ರಗುಪ್ತಂಗ್ ಒಂದ್ ಕೋಣೆ ತೋರಿಸಿ ಅಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡುವಂತ ಹೇಳಿದ್ರು. ಗಾಯದ ನೋವಲ್ಲಿ ರಾತ್ರಿಯೆಲ್ಲ ಕಾಡಲ್ ನಡೀತಾ ಬಂದಿದ್ದ ಚಂದ್ರಗುಪ್ತ ಮರು ಮಾತಾಡದೆ ಆ ಕೋಣೆ ಕಡೆ ನಡೆದ. ನಂತರ ಚಾಣಕ್ಯ ತಮ್ಮ ಹೆಂಡತಿಗೆ ಧನಾನಂದನ್ ಆಸ್ಥಾನದಲ್ಲಿ ಆದ ಅವಮಾನ, ಚಂದ್ರಗುಪ್ತ ಸಿಕ್ಕ ಕಥೆನೆಲ್ಲ ವಿಸ್ತಾರವಾಗಿ ಹೇಳಿದ್ರು. ನಂತರ ಏನೋ ಯೋಚನೆ ಮಾಡ್ತಾ ಅಂದ್ರು, ಜ್ಯೋತಿಷಿ ಮಾಧವಾಚಾರ್ಯರ ಮಾತನ್ನ ನಾನು ಯಾವತ್ತೂ ಸುಳ್ಳು ಮಾಡ್ದೆ ಯಶೋಧರ. ನಾನ್ ಹುಟ್ಟಿದಾಗ ನನ್ನ ತಾಯಿ ಮುಂದೆ ಮಾಧವಾಚಾರ್ಯರು ನಾನು ರಾಜನಾಗ್ತೀನಿ ಅಂತ ಭವಿಷ್ಯವಾಣಿ ನುಡಿದಿದ್ರು. ಆದ್ರೆ ತನ್ನ ಮಗ ರಾಜನಾದ್ರೆ ಎಲ್ಲಿ ತನ್ನನ್ನ ಮರ್ತು ಬಿಡ್ತಾನೇನೋ ಅನ್ನೋ ಚಿಂತೆ ಅಮ್ಮನಿಗಿತ್ತು. ಅದಕ್ಕೆ ಒಂದು ದಿನ ನೋವಲ್ಲಿದ್ದ ಅಮ್ಮಂಗೆ ನಾನು ರಾಜನಾಗೋ ಅವಕಾಶ ಬಂದ್ರೂ ಅದನ್ನ ಧಿಕ್ಕರಿಸ್ತೀನಿ ಅಂತ ಪ್ರಮಾಣ ಮಾಡಿದ್ದೆ ಅಂದ್ರು. ಮುಂದೆ ಏನೋ ಹೇಳೋಕೆ ಹೋದ ಚಾಣಕ್ಯರ ದೃಷ್ಟಿ ಯಶೋಧರ ಕೈಯಲ್ಲಿದ್ದ ಹಾಲಿನ ಬಟ್ಟಲ ಕಡೆ ಹೋಯ್ತು. ಅವರು ತಮ್ಮ ಮಾತನ್ನ ಅರ್ಧಕ್ಕೆ ನಿಲ್ಲಿಸಿ ಆ ಹಾಲಿನ ಬಟ್ಲನ್ನ ತಮ್ಮ ಕೈಲಿ ಹಿಡಿದು ಕೂಡ್ಲೆ ತಮ್ಮ ಕೈಲಿದ್ದ ಗಿಡಮೂಲಿಕೆನ ಗಟ್ಟಿಯಾಗಿ ಹಿಂಡಿ ಒಂದೆರಡು ತೊಟ್ಟು ರಸಾನ ಆ ಹಾಲಲ್ಲಿ ಹಾಕಿದ್ರು. ಇದನ್ನ ನೋಡಿ ಯಶೋಧರ ಆಶ್ಚರ್ಯದಿಂದ ಕೇಳಿದ್ಲು, ಇದೇನ್ ಔಷಧಿ ಸ್ವಾಮಿ, ನಿಮ್ಮ ಆರೋಗ್ಯ ಸರಿ ಇಲ್ವಾ? ಚಾಣಕ್ಯ ಗಂಭೀರ ಧ್ವನಿಲಿ ಯಶೋಧರನ ನೋಡ್ತಾ ಅಂದ್ರು, ಇದು ಔಷಧಿ ಅಲ್ಲ ಯಶೋಧರ, ಇದು ವಿಷ. ಇದನ್ನ ಕೇಳಿ ಯಶೋಧರ ಮುಖ ಕಪ್ಪಿಡ್ತು. ಅವಳು ನಡುಗ್ತಾ ಚಾಣಕ್ಯರನ್ನ ನೋಡ್ತಾ ಅಂದ್ಲು, ವಿಷ? ಆದ್ರೆ ಇದಕ್ಯಾಕೆ ಹಾಲಲ್ಲಿ ಹಾಕ್ತಾ ಇದ್ದೀರಾ? ಚಾಣಕ್ಯ ಗಂಭೀರವಾದ ಧ್ವನಿಲಿ ಹೇಳಿದ್ರು, ಈ ವಿಷ ಚಂದ್ರಗುಪ್ತನಿಗೆ, ಅವನಿಗೆ ಈಗ್ಲೇ ಈ ಹಾಲನ್ನ ಕೊಡು. ಆ ಹುಡುಗಂಗೆ ವಿಷ ಕೊಡ್ಬೇಕು ಅನ್ನೋದನ್ನ ಕೇಳಿ ಯಶೋಧರ ಭಯದಲ್ಲಿ ಬೆವತ್ಲು. ಆಚಾರ್ಯ ಚಾಣಕ್ಯ ಯಾಕೆ ಹೀಗೆ ಹೇಳ್ತಿದ್ದಾರೆ? ಆ ಹುಡುಗ ಸಾಯೋಂಥ ಯಾವ ತಪ್ಪು ಮಾಡಿದ ಅನ್ನೋದೇ ಯಶೋಧರಾಗೆ ಅರ್ಥ ಆಗ್ಲಿಲ್ಲ. ಯಶೋಧರ ಹೃದಯ ಜೋರಾಗಿ ಬಡಿತಾ ಇತ್ತು. ತಮ್ಮ ಹೆಂಡತಿನ ನೋಡ್ತಾ ಚಾಣಕ್ಯ ಶಾಂತವಾಗಿ ಹೇಳಿದ್ರು, ನಿಂಗ್ ಗೊತ್ತಿದೆಯಲ್ಲ ಯಶೋಧರ, ವಿಷಕ್ಕೆ ವಿಷವೇ ಮದ್ದು ಅಂತ.
ಮಗಧ ಸಾಮ್ರಾಜ್ಯದ ನಿರ್ನಾಮ ಮಾಡಿ ನಾನು ಚಂದ್ರಗುಪ್ತನ ಸಾಮ್ರಾಟನಾಗಿ ಮಾಡೋದಕ್ಕೆ ನಿಶ್ಚಯ ಮಾಡಿದ್ದೀನಿ. ಜಗತ್ತಿನ ಯಾವ ಕಾಲಕೂಟ ವಿಷಾಣು ಅವನ ಮೇಲೆ ಪ್ರಭಾವ ಬೀರಬಾರ್ದು. ಅದಕ್ಕೆ ಇವತ್ತಿಂದ ಅವನ ಆಹಾರದಲ್ಲಿ ಪ್ರತಿದಿನ ಚಿಕ್ಕ ಚಿಕ್ಕ ಪ್ರಮಾಣದಲ್ಲಿ ವಿಷ ಸೇರಿಸಿ ಕೊಡ್ತೀನಿ. ನಾಳೆ ಚಂದ್ರಗುಪ್ತ ಮಹಾರಾಜನಾದಾಗ ಅವನಿಗೆ ಅನೇಕ ಶತ್ರುಗಳು ಸೃಷ್ಟಿಯಾಗ್ತಾರೆ. ವಿಷಪ್ರಾಶನ ಮಾಡಿಸೋದಕ್ಕೆ ಪ್ರಯತ್ನ ಪಡಲೂಬಹುದು. ಆದ್ರೆ ಆ ಸಮಯದಲ್ಲಿ ವಿಷ ಅನ್ನೋದು ಚಂದ್ರಗುಪ್ತನಿಗೆ ಶತ್ರು ಅಲ್ಲ, ಮಿತ್ರನಾಗಿ ಬದಲಾಗಿರುತ್ತೆ. ಚಾಣಕ್ಯರ ಮಾತು ಕೇಳಿ ಯಶೋಧರ ಮುಖದ ಮೇಲೆ ಆಶ್ಚರ್ಯ ಕಾಣಿಸ್ತು. ಆ ಪುಟ್ಟ ಹುಡುಗ ಮಗಧ ಸಾಮ್ರಾಜ್ಯವನ್ನ ಆಳ್ತಾನೆ ಅನ್ನೋದನ್ನ ಕೇಳಿ ಅವಳಿಗೆ ಆ ಹುಡುಗನ ಬಗ್ಗೆ ವಿಪರೀತ ಕುತೂಹಲ ಮೂಡ್ತು. ಯಶೋಧರ ನಗ್ತಾ ಅಂದ್ಲು, ನಿಮ್ಮ ಲೀಲೆ ಆ ಭಗವಂತಂಗೆ ಅರ್ಥ ಆಗ್ಬೇಕು. ಇಷ್ಟು ಹೇಳಿ ಯಶೋಧರ ಹಾಲಿನ ಬಟ್ಲನ್ನ ಹಿಡಿದು ಚಂದ್ರಗುಪ್ತನ ಹತ್ರ ಹೋದ್ಲು. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಕಾಡಲ್ಲಿ ಯಾತ್ರೆ ಮಾಡಿದ ಚಂದ್ರಗುಪ್ತ ಸುಸ್ತಲ್ಲಿ ಆ ಕೋಣೆಯಲ್ಲಿ ಕೂತು ಸುತ್ತಲೂ ನೋಡ್ತಾ ಇದ್ದ. ಯಶೋಧರ ಆ ಹಾಲಿನ ಬಟ್ಲನ್ನ ಅವನ ಎದುರು ಹಿಡಿತಿದ್ದ ಹಾಗೆ ಅವನು ಅದಕ್ಕೋಸ್ಕರನೇ ಕಾಯ್ತಾ ಇರೋ ಥರ ತಟ್ಟಂತ ಆ ಬಟ್ಲನ್ನ ಹಿಡಿದು ಘಟಘಟ ಹಾಲು ಕುಡ್ದ. ಕೆಲವೇ ಕ್ಷಣದಲ್ಲಿ ವಿಷ ತನ್ನ ಪ್ರಭಾವ ತೋರ್ಸೋಕ್ ಶುರು ಮಾಡ್ತು. ಚಂದ್ರಗುಪ್ತಂಗೆ ನಿಧಾನಕ್ಕೆ ನಶೆ ಏರೋದಕ್ಕೆ ಶುರುವಾಯ್ತು. ಸ್ವಲ್ಪ ಸಮಯದಲ್ಲೇ ಚಂದ್ರಗುಪ್ತ ನಿದ್ರೆಗೆ ಜಾರ್ದ. ಬಾಲಕ ಚಂದ್ರಗುಪ್ತ ಜಗತ್ತಿನ ಯಾವ ಪರಿವೇನೂ ಇಲ್ಲದೆ ಮಲಗಿರೋದನ್ನ ನೋಡಿ ಯಶೋಧರಾಳ ಮನಸ್ಸಲ್ಲಿ ಮಮತೆ ಉಕ್ತು. ಅವಳು ಸ್ವಲ್ಪ ಮುಂದೆ ವಾಲಿ ಆ ಹುಡುಗನ ಹಣೆ ನೇವರಿಸಿದ್ಲು. ಅವನ ಮೈ ವಿಷದಿಂದಾಗಿ ಸುಡ್ತಾ ಇತ್ತು. ಅಷ್ಟರಲ್ಲಿ ಹಿಂದಿಂದ ಆಚಾರ್ಯ ಚಾಣಕ್ಯರ ಧ್ವನಿ ಬಂತು. ನಾವು ನಾಳೆ ಬೆಳಗ್ಗೆಯೇ ಇಲ್ಲಿಂದ ತಕ್ಷಶಿಲೆಗೆ ಹೋಗ್ಬೇಕು. ಆದ್ರೆ ಅಲ್ಲಿಗೆ ಹೋಗೋದಕ್ಕೂ ಮುಂಚೆ ಶಂಭುನಾಥರನ್ನ ಭೇಟಿಯಾಗಬೇಕು. ರಾಜ ಧನಾನಂದನಿಗೆ ಪೆಟ್ಟು ಕೊಡಬೇಕು ಅಂದ್ರೆ ಆ ಹಿರಿಯರ ಸಹಾಯ ನಮಗೆ ಅತೀ ಅವಶ್ಯಕ. ಶಂಭುನಾಥರ ಹೆಸರು ಕೇಳಿ ಯಶೋಧರ ಗಾಬರಿಯಾಗಿ ಅಂದ್ಲು, ಬೇಡ ಸ್ವಾಮಿ, ನೀವಲ್ಲಿಗೆ ಹೋಗ್ಬೇಡಿ. ನಿಮ್ಮ ಸಂದೇಶ ಏನಿದೆ ಹೇಳಿ, ನಾನು ಅವ್ರಿಗೆ ತಲುಪಿಸ್ತೀನಿ. ಆದ್ರೆ ಚಾಣಕ್ಯ ಒಂದೆರಡು ಕ್ಷಣ ಯೋಚಿಸಿ ಬೇಡ ಅನ್ನೋ ಥರ ತಲೆ ಆಡಿಸಿದ್ರು. ಯಶೋಧರ ಹೆದರಿಕೆಗೂ ಕಾರಣ ಇತ್ತು. ಶಂಭುನಾಥರು ಚಾಣಕ್ಯರ ತಂದೆ ಚಣಕರ ಸ್ನೇಹಿತ ಆಗಿದ್ರು ಅನ್ನೋದೇನೂ ಸರಿ, ಆದ್ರೆ ಅವರು ನಂದರಾಜನ ಮಂತ್ರಿಯಾಗಿದ್ದವರು. ಶಂಭುನಾಥರನ್ನ ಎಷ್ಟರ ಮಟ್ಟಿಗೆ ನಂಬಬೇಕು ಅನ್ನೋದು ಯಶೋಧರಾಗಿ ಗೊತ್ತಿರಲಿಲ್ಲ. ರಾತ್ರಿ ಕಳೆದು ಬೆಳಕು ಹರಿಯೋದಕ್ಕೆ ಇನ್ನೂ ಸ್ವಲ್ಪ ಸಮಯ ಇತ್ತು. ಆಚಾರ್ಯ ಚಾಣಕ್ಯ ಕೊರಿಯೋ ಚಳಿಲಿ ತಮ್ಮ ಮೈಮೇಲೆ ಕಂಬಳಿ ಹೊದ್ದು ಶಂಭುನಾಥರನ್ನ ಭೇಟಿಯಾಗೋದಕ್ಕೆ ಹೊರಗೆ ಬಂದ್ರು. ಆದ್ರೆ ಅವರು ಶಂಭುನಾಥರ ಮನೆ ಹತ್ರ ಹೋಗ್ಲಿಲ್ಲ. ಬದಲಾಗಿ ಊರಿನ ಹೊರಗೆ ನದಿ ದಂಡೆಲಿದ್ದ ಮಹಾದೇವನ ದೇವಸ್ಥಾನದ ಕಡೆ ಹೆಜ್ಜೆ ಹಾಕಿದ್ರು. ಶಂಭುನಾಥ ಶಂಕರನ ಬಹಳ ದೊಡ್ಡ ಭಕ್ತರಾಗಿದ್ರು. ಪ್ರತಿದಿನ ಅವರು ಮಹಾದೇವನ ಪೂಜೆ ಮಾಡೋದಕ್ಕೆ ಆ ಮಂದಿರಕ್ಕೆ ಹೋಗ್ತಾ ಇದ್ರು.
ಚಾಣಕ್ಯ ವೇಗವಾಗಿ ನಡೀತಾ ಮಹಾದೇವನ್ ಮಂದಿರದ ಹತ್ರ ಬಂದ್ರು. ಮಂದಿರದಿಂದ ಸ್ವಲ್ಪ ದೂರ ಇರೋವಾಗ್ಲೇ ಚಾಣಕ್ಯರ ವೇಗ ಕಡಿಮೆಯಾಯ್ತು. ಅವರು ತುಂಬಾ ಎಚ್ಚರಿಕೆಯಿಂದ ಸುತ್ತಲೂ ನೋಡಿದರು. ಮಂದಿರದಲ್ಲಿ ಮೊಳಗ್ತಾ ಇದ್ದ ಮಂಗಳಾರತಿಯ ಸದ್ದು ಕೇಳಿ ಶಂಭುನಾಥರ ಪೂಜೆ ಆರಂಭ ಆಗಿದೆ ಅಂತ ಅವ್ರಿಗೆ ಅರ್ಥ ಆಯ್ತು. ಆದ್ರೆ ಅಷ್ಟರಲ್ಲೇ ಚಾಣಕ್ಯರ ಕಿವಿಗೆ ಹತ್ರದಲ್ಲೇ ಯಾವುದೋ ಪ್ರಾಣಿ ಓಡಾಡಿದ ಸದ್ದು ಕೇಳಿಸ್ತು. ಅವರು ಕೂಡ್ಲೇ ಸದ್ದು ಬಂದ ಕಡೆ ತಮ್ಮ ದೃಷ್ಟಿ ಹರಿಸಿದ್ರು. ಅಲ್ಲಿ ಒಂದು ಮರದ ಹಿಂದೆ ಒಬ್ಬ ವ್ಯಕ್ತಿ ಅಡಗಿ ನಿಂತಿರೋದನ್ನ ಚಾಣಕ್ಯ ಗಮನಿಸಿದ್ರು. ಶಂಭುನಾಥರನ್ನ ಯಾರೋ ಹಿಂಬಾಲಿಸ್ತಿದ್ದಾರೆ ಅಂತ ಚಾಣಕ್ಯರಿಗೆ ಅರ್ಥ ಆಯ್ತು. ಒಂದು ಕ್ಷಣ ಏನೋ ಯೋಚನೆ ಮಾಡಿದ ಆಚಾರ್ಯ ಚಾಣಕ್ಯ ತಮ್ಮ ಮುಖಾನ ಕಂಬಳಿಯಿಂದ ಪೂರ್ತಿಯಾಗಿ ಮುಚ್ಚಿ ಆ ಮರದ ಹಿಂದೆ ನಿಂತಿದ್ದ ವ್ಯಕ್ತಿ ಕಡೆ ನಡೀತಾ ಹೋದ್ರು. ಅಚಾನಕ್ಕಾಗಿ ಯಾರೋ ತನ್ನ ಕಡೆ ಬರ್ತಿರೋದನ್ನ ನೋಡಿ ಆ ಗುಪ್ತಚರಂಗೆ ಆಘಾತ ಆಯ್ತು. ಆದ್ರೂ ಅವನು ಧೈರ್ಯ ಮಾಡಿ ತನ್ನ ಕತ್ತಿ ಹೊರಗೆ ತೆಗೆದಂದ, ಏಯ್, ಯಾರ್ ನೀನು? ಕಂಬಳಿ ಕೆಳಗಿಳಿಸಿ ಮುಖ ತೋರ್ಸು. ಆದ್ರೆ ಚಾಣಕ್ಯ ಒಂದಿಷ್ಟು ಹೆದರದೆ ಅವನ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಅಂದ್ರು, ಗುಪ್ತಚಾರನಾಗೋ ಶಿಕ್ಷಣನ ನಿನಗ್ಯಾರು ಕಲ್ಸಿದ್ರು ಮೂರ್ಖ? ಒಬ್ಬ ಗುಪ್ತಚರನ ಮೊದಲ ಅಸ್ತ್ರಾನೇ ಅವನು ಯಾರ ಕಣ್ಣಿಗೂ ಬೀಳದ ಹಾಗೆ ಗೌಪ್ಯವಾಗಿ ಇರೋದು ಅಂದ್ರು. ಚಾಣಕ್ಯರ ಮಾತು ಕೇಳಿ ಆ ವ್ಯಕ್ತಿಗೆ ಹೆದರಿಕೆ ಆಯ್ತು. ಆದ್ರೂ ಧೈರ್ಯ ತಂದ್ಕೊಳ್ತಾ, ನಾನ್ ಗುಪ್ತಚರ ಅಂತ ಯಾರು ಹೇಳಿದ್ದು? ಕೊನೆ ಬಾರಿ ಹೇಳ್ತಿದ್ದೀನಿ, ಕಂಬಳಿ ಕೆಳಗಿಳಿಸಿ ಮುಖ ತೋರ್ಸು ಅಂತ ತನ್ನ ಕತ್ತಿನ ಚಾಣಕ್ಯರ ಎದೆಗೆ ತಾಗು ಹಾಗೆ ಹೇಳ್ದ. ಚಾಣಕ್ಯರಿಗೆ ಇದನ್ನು ನೋಡಿ ಇನ್ನಷ್ಟು ಕೋಪ ಬಂತು. ಅವರು ರೇಗೋ ಧ್ವನಿಲಂದ್ರು, ನೀನು ಬರೀ ಮೂರ್ಖನಲ್ಲ, ಮಹಾಮೂರ್ಖ. ನಾನ್ ಯಾರು ಅಂತ ಈಗ್ಲೂ ಅರ್ಥ ಆಗ್ಲಿಲ್ವಾ? ಮಗಧ ಸಾಮ್ರಾಜ್ಯದ ಹಿರಿಯ ಗುಪ್ತಚರ ನಾನು. ನನಗೆ ಕತ್ತಿಯಿಂದ ತಿವಿಯೋಕೆ ನೋಡ್ತಿದೀಯಾ? ನಾವು ನಿಂಗೆ ಆ ಬ್ರಾಹ್ಮಣ ಚಾಣಕ್ಯ ಶಂಭುನಾಥರನ್ನ ಭೇಟಿ ಆಗ್ತಾನೋ ಇಲ್ವೋ ಅನ್ನೋದನ್ನ ಪತ್ತೆ ಮಾಡೋದಕ್ಕೆ ಇಲ್ಲಿ ಕಳಿಸಿದ್ವಿ. ನೀನು ನಿನ್ ಕೆಲ್ಸನ ಸರಿಯಾಗಿ ಮಾಡ್ತಿದ್ದೀಯೋ ಇಲ್ವೋ ಅಂತ ಕೇಳಿದ್ರು. ಇದನ್ನ ಕೇಳಿ ಆ ಸೈನಿಕ ಮತ್ತಷ್ಟು ಹೆದರಿದ. ಅವನು ಕೂಡ್ಲೇ ಚಾಣಕ್ಯರ ಎದೆಗೆ ತಾಕ್ಸಿ ತನ್ನ ಕತ್ತಿನ ಸ್ವಲ್ಪ ಹಿಂದಕ್ಕೆ ಸರಿಸಿದ. ಇದನ್ನ ನೋಡಿ ಚಾಣಕ್ಯರಿಗೆ ಇನ್ನಷ್ಟು ಆತ್ಮವಿಶ್ವಾಸ ಬಂತು. ಅವರು ಅವನ ಮೇಲೆ ರೇಗ್ತಾ ಅಂದ್ರು, ಮೊದಲನೇದಾಗಿ ಆ ಮಂದಿರದ ಹಿಂದೆ ಯಾರೋ ಓಡಾಡೋ ಸದ್ದಾಗ್ತಿದ್ರು, ಅದನ್ನ ಗಮನಿಸದೆ ಇಲ್ಲಿ ಬೊಂಬೆ ತರ ನಿಂತಿದೀಯ. ನಿನ್ನ ನೋಡಿ ನನಗೆ ನಾಚಿಕೆ ಆಗ್ತಿದೆ. ಹೋಗಿ ಹೋಗಿ ಇಂಥ ಮಹತ್ವದ ಕಾರ್ಯಕ್ಕೆ ನಿನ್ನನ್ ಯಾಕೆ ಆಯ್ಕೆ ಮಾಡಿದ್ರು ನನಗಂತೂ ಅರ್ಥ ಆಗ್ತಿಲ್ಲ. ನೀನು ಗುಪ್ತಚರರ ಹೆಸರಿಗೆ ಕಳಂಕ. ಈ ಕಳಂಕ ಎಷ್ಟು ಬೇಗ ದೂರ ಆಗತ್ತೋ ಅಷ್ಟು ಬೇಗ ಮಗಧ ಸಾಮ್ರಾಜ್ಯಕ್ಕೆ ಒಳ್ಳೇದು. ಚಾಣಕ್ಯರ ಮಾತು ಕೇಳಿ ಆ ಗುಪ್ತಚರಂಗೆ ನೆಲಾನೆ ಕುಸ್ದು ಹೋಗೋ ಹಾಗಾಯ್ತು. ಅವನು ಅವ್ರ ಕಾಲಿಗೆ ಬೀಳ್ತಾ ಅಂದ, ಸ್ವಾಮಿ, ನನ್ನ ಕ್ಷಮಿಸಿ, ನನ್ನ ತಪ್ಪನ್ನ ತಿದ್ಕೊಳಕ್ ಒಂದು ಅವಕಾಶ ಕೊಡಿ. ದಯವಿಟ್ಟು ಮಹಾಮಂತ್ರಿ ಅಮಾತ್ಯರಿಗೆ ಮಾತ್ರ ಈ ವಿಚಾರ ಹೇಳ್ಬೇಡಿ ಸ್ವಾಮಿ ಅಂತ ನಡುಗೋದಕ್ಕೆ ಶುರು ಮಾಡ್ದ.
ಅಮಾತ್ಯರ ಹೆಸರು ಕೇಳಿ ಚಾಣಕ್ಯರಿಗೆ ಏನೆಲ್ಲ ನಡೆದಿದೆ ಅನ್ನೋದು ಅರ್ಥ ಆಯ್ತು. ನಂದ ಸಾಮ್ರಾಜ್ಯ ಹಾಳಾಗೋದ್ರ ಹಿಂದೆ ಧನಾನಂದನ ಪಾಲು ಎಷ್ಟಿತ್ತೋ ಅಷ್ಟೇ ಪಾಲು ಮಹಾಮಂತ್ರಿ ಅಮಾತ್ಯನದಾಗಿತ್ತು. ನಂದ ಮದ್ಯ ಮಹಿಳೆಯರ ನಶೆಯಲ್ಲಿ ಮಿಂದೇಳ್ತಾ ಇದ್ರೆ ಅಮಾತ್ಯ ರಾಜನ ಹೆಸರಲ್ಲಿ ತನ್ನ ಸಂಪತ್ತನ್ನ ಹೆಚ್ಚು ಮಾಡ್ಕೊಳ್ತಾ ಹೊರಟಿದ್ದ. ಅಮಾತ್ಯ ತಮ್ಮನ್ನ ಸಾಯಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ದಾನೆ ಅನ್ನೋದು ಚಾಣಕ್ಯರಿಗೆ ಅರ್ಥ ಆಯ್ತು. ಚಾಣಕ್ಯ ಆ ಸೈನಿಕನನ್ನ ನೋಡ್ತಾ ಅಂದ್ರು, ಸರಿ, ನಿನಗೆ ಕೊನೆಯ ಅವಕಾಶ ಕೊಡ್ತಿದೀವಿ, ಬೇಗ ಹೋಗಿ ಮಂದಿರದ ಹಿಂಭಾಗದಲ್ಲಿ ಯಾರಾದ್ರೂ ಇದಾರಾ ಅಂತ ಸರಿಯಾಗಿ ಪರೀಕ್ಷೆ ಮಾಡ್ಬಾ. ಅಲ್ಲಿವರೆಗೂ ನಾನು ಆ ಶಂಭುನಾಥನ್ ಮೇಲೆ ಒಂದು ದೃಷ್ಟಿ ಇಟ್ಟಿರ್ತೀನಿ. ಇದನ್ನ ಕೇಳಿ ಆ ಗುಪ್ತಚರಂಗೆ ಹೋದ ಜೀವ ಮತ್ತೆ ಬಂದಂಗಾಯ್ತು. ಅವನು ಎದ್ನಿಂತು ತನ್ನ ಮುಖ ಸರಿಯಾಗಿ ಮುಚ್ಕೊಂಡು ಮಂದಿರದಿಂದ ಓಡ್ದ. ಅಷ್ಟರಲ್ಲೇ ಶಂಭುನಾಥ ತಮ್ಮ ಪೂಜೆ ಮುಗಿಸಿ ಮೆಟ್ಲಿಂದ ಕೆಳಗಿಳಿತಾ ಬಂದರು. ಆಚಾರ್ಯ ಚಾಣಕ್ಯ ಒಂದಿಷ್ಟು ಸಮಯ ವ್ಯರ್ಥ ಮಾಡದೆ ಅವರ ಹತ್ತಿರ ಹೋಗಿ ತಮ್ಮ ಕಂಬಳಿ ಸರಿಸಿ ನಮಸ್ಕಾರ ಮಾಡಿದರು. ತಮ್ಮೆದುರು ಚಾಣಕ್ಯ ಬಂದಿರೋದನ್ನ ನೋಡಿ ಶಂಭುನಾಥರ ಎದೆ ಝಲ್ಲಂತು. ಅವರು ಆ ಕಡೆ ಈ ಕಡೆ ನೋಡ್ತಾ ನಿಧಾನಕ್ಕಂದ್ರು, ಪುತ್ರ ಚಾಣಕ್ಯ, ನೀನಾ? ನೀನ್ಯಾಕೆ ಇಲ್ಲಿಗೆ ಬಂದೆ? ನಿಂಗೆ ಗೊತ್ತಿದೆಯಲ್ಲ, ನೀನ್ ಯಾರಾದ್ರೂ ಇಲ್ಲಿ ನೋಡಿದ್ರೆ ತುಂಬಾ ಅಪಾಯ ಇದೆ ಅಂತ. ಅಲ್ದೆ ನಿನ್ನ ಮಡದಿ ಯಶೋಧರ ಕೂಡ ಇಲ್ಲೇ ಇದ್ದಾಳೆ, ಅವಳಿಗೂ ಅಪಾಯ. ಚಾಣಕ್ಯ ಶಾಂತ ಸ್ವರದಲ್ಲಿ ಅಂದ್ರು, ಯಶೋಧರನ ನಾನು ಸುರಕ್ಷಿತವಾದ ಸ್ಥಾನಕ್ಕೆ ಕಳಿಸಿದ್ದೀನಿ ಶಂಭು ಕಾಕ, ಅದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡಿ. ನಾನು ನಿಮ್ಮನ್ನ ಭೇಟಿಯಾಗೋಕ್ ಬಂದಿರೋ ವಿಷಯ ಇಷ್ಟೇ. ರಾಜ ಧನಾನಂದನ್ ಸರ್ವನಾಶದ ಪ್ರಕ್ರಿಯೆ ಆರಂಭ ಆಗಿದೆ. ಧನಾನಂದನನ್ನ ಅಧಿಕಾರದಿಂದ ಕೆಳಗಿಳಿಸುವ ನನ್ನ ಈ ಯೋಜನೆಗೆ ನಿಮ್ಮ ಸಹಕಾರ ತುಂಬಾ ಅಗತ್ಯ ಇದೆ. ನಿಮ್ಮ ಸಹಾಯ ಇಲ್ಲದೆ ನನ್ನ ಪ್ರಯತ್ನ ಸಫಲ ಆಗಲ್ಲ. ಚಾಣಕ್ಯರ ಮಾತು ಕೇಳಿ ಶಂಭುನಾಥ ಅಸಹಾಯಕರಾಗಂದ್ರು, ಪುತ್ರ ಚಾಣಕ್ಯ, ನನ್ನಂಥ ಮುದುಕನಿಂದ ನಿನಗೆ ಹೇಗೆ ಸಹಾಯ ಸಿಗೋದಕ್ಕೆ ಸಾಧ್ಯ? ಚಾಣಕ್ಯ ಉತ್ತರ ಕೊಡ್ತಾ ಅಂದ್ರು, ನೀವು ಧನಾನಂದನ ಮಂತ್ರಿಮಂಡಲದಲ್ಲಿ ಹಿರಿಯರು. ಆ ನಂದನ ದುರ್ನಡತೆಯಿಂದ ನೀವು ಬೇಸತ್ತಿದ್ದೀರಿ ಅಂತ ನನಗೆ ಗೊತ್ತು. ನೀವು ಎಚ್ಚರಿಕೆಯಿಂದ ಧನಾನಂದನ ಶಾಸನದ ದುರ್ಬಲ ಕೊಂಡಿಗಳ ಮೇಲೆ ಗಮನ ಇಟ್ಟಿರಿ. ಸಮಯ ಸಂದರ್ಭ ಬಂದಾಗ ನಾವು ಆ ದುರ್ಬಲ ಕೊಂಡಿಗಳ ಮೇಲೆ ಪ್ರಹಾರ ಮಾಡ್ತೀವಿ. ನಾನು ಶೀಘ್ರದಲ್ಲೇ ತಕ್ಷಶಿಲೆಯಿಂದ ಹಿಂದಿರುಗಿ ನಿಮ್ಮನ್ನ ಒಂದು ರಹಸ್ಯ ಸ್ಥಳದಲ್ಲಿ ಭೇಟಿಯಾಗ್ತೀನಿ. ಇದನ್ನ ಕೇಳಿ ಶಂಭುನಾಥ ಏನೋ ನಿರ್ಧರಿಸಿದವರ ಹಾಗೆ ಅಂದ್ರು, ಮಗಧದ ಉನ್ನತಿಗಾಗಿ ನನ್ನ ಪ್ರಾಣ ತ್ಯಾಗ ಮಾಡೋದಕ್ಕೂ ನಾನು ಸಿದ್ಧ. ನೀನಿನ್ನು ಹೊರಡು ಪುತ್ರ, ನಿನ್ನ ಈ ಕಾರ್ಯ ಸಫಲ ಆಗ್ಲಿ ಅಂತ ನಾನು ಆ ಮಹಾದೇವನ್ನ ಪ್ರಾರ್ಥನೆ ಮಾಡ್ತೀನಿ.
ಚಾಣಕ್ಯ ಶಂಭುನಾಥರ ಕಾಲನ್ನ ಸ್ಪರ್ಶ ಮಾಡಿ ಅವರ ಹತ್ತಿರ ಹೋಗಿ ಅಂದ್ರು, ಇನ್ನೊಂದು ವಿಷಯ, ಮಹಾಮಂತ್ರಿ ಅಮಾತ್ಯ ನಿಮ್ಮ ಹಿಂದೆ ಗುಪ್ತಚರರನ್ನ ಕಳಿಸಿದ್ದಾರೆ. ನೀವು ನನ್ನ ಸಂಪರ್ಕದಲ್ಲಿ ಇದ್ದೀರಾ ಅಂತೇನಾದ್ರೂ ತಿಳಿದ್ರೆ ಇದೇ ವಿಷಯನ ನಂದರಾಜನಿಗೆ ಹೇಳಿ ನಿಮಗೆ ಅವರು ಅಪಾಯ ಮಾಡಬಹುದು. ಶಂಭುನಾಥ ಚಾಣಕ್ಯರನ್ನ ಕರುಣೆಯಿಂದ ನೋಡ್ತಾ ಅಂದ್ರು, ಆಯ್ತು ಪುತ್ರ, ನಂಗೆ ಎಲ್ಲ ಅರ್ಥ ಆಯ್ತು. ಇಷ್ಟು ಹೇಳಿ ಶಂಭುನಾಥರು ವೇಗವಾಗಿ ಮಂದಿರದಿಂದ ಹೊರಗೆ ಬಂದು ಅಲ್ಲಿ ಒಂದು ಮರದ ಪಕ್ಕ ನಿಂತಿದ್ದ ತಮ್ಮ ಕುದುರೆ ಏರಿ ಹೊರಟರು. ಅವರು ಆ ಕಡೆ ಹೋಗ್ತಿದ್ದ ಹಾಗೆ ಚಾಣಕ್ಯ ಕಂಬಳಿಯಿಂದ ಮುಖ ಹೊದ್ದು ಮೊದಲು ನಿಂತಿದ್ದ ಜಾಗಕ್ಕೆ ಹೋಗಿ ನಿಂತರು. ಕೆಲವೇ ಹೊತ್ತಲ್ಲಿ ಆ ಗುಪ್ತಚರ ಓಡ್ತಾ ಚಾಣಕ್ಯರ ಹತ್ರ ಬಂದು ಏದುಸಿರು ಬಿಡ್ತಾ ಅಂದ, ನಾನ್ ತುಂಬಾ ಎಚ್ಚರಿಕೆಯಿಂದ ನೋಡಿದೆ ಸ್ವಾಮಿ, ಅಲ್ಲಿ ಯಾರೂ ಇಲ್ಲ. ಚಾಣಕ್ಯ ರೇಗೋ ಧ್ವನಿಲಂದ್ರು, ಯಾರು ಇರ್ಲಿಲ್ವಾ ಅಥವಾ ನೀನು ಹೋಗೋಷ್ಟ್ರಲ್ಲಿ ಅಲ್ಲಿಂದ ಓಡ್ ಹೋದ್ರ? ಚಾಣಕ್ಯರ ಪ್ರಶ್ನೆಗೆ ಆ ಗುಪ್ತಚರನ್ ಬಳಿ ಯಾವ ಉತ್ತರನೂ ಇರಲಿಲ್ಲ. ಅವನು ಹೆದರ್ತಾನೆ ಅಂತ ಚಾಣಕ್ಯ ತಮ್ಮ ಮಾತನ್ನ ಸ್ವಲ್ಪ ಮೃದು ಮಾಡ್ತಾ ಅಂದ್ರು, ನಿನಗೆ ನಿನ್ ತಪ್ಪು ತಿದ್ಕೊಳಕ್ ಅವಕಾಶ ಕೊಡ್ತಾ ಇದ್ದೀನಿ, ಆದ್ರೆ ನೆನಪಿರ್ಲಿ, ಮತ್ತೆ ಈ ರೀತಿಯ ತಪ್ಪು ಮರುಕಳಿಸಿದ್ರೆ ಮಹಾನ್ ದೊರೆ ಧನಾನಂದನ್ ಚರಣದಲ್ಲಿ ನಿನ್ನ ಕತ್ತರಿಸಿದ ತಲೆನ ಇಡ್ತೀನಿ. ಶಂಭುನಾಥರು ಈಗಷ್ಟೇ ಇಲ್ಲಿಂದ ಹೋದ್ರು, ಅವರು ದೂರ ಹೋಗೋಷ್ಟ್ರಲ್ಲಿ ಅವ್ರ ಹಿಂದೆ ಹೋಗು ಅಂತ ಶಂಭುನಾಥರು ಹೋದ ದಿಕ್ಕಿಗೆ ಚಾಣಕ್ಯ ಕೈ ತೋರಿಸಿದ್ರು. ಗುಪ್ತಚರ ಅವ್ರಿಗೆ ನಮಸ್ಕಾರ ಮಾಡಿ ಆ ದಿಕ್ಕಲ್ಲಿ ಓಡ್ತಾ ಹೋದ. ಅವನು ಅತ್ತ ಹೋಗ್ತಿದ್ದಂಗೆ ಚಾಣಕ್ಯ ತಮ್ಮ ಕಂಬಳಿ ಸರಿಸಿ ಅಲ್ಲೇ ಇದ್ದ ನದಿ ದಂಡೆಯ ಕಡೆ ಹೋಗಿ ಅದರ ನೀರು ಎತ್ಕೊಂಡು ಸೂರ್ಯದೇವನಿಗೆ ಅರ್ಪಣೆ ಮಾಡ್ತಾ ಮನ್ಸಲ್ಲಿ ಅಂದ್ರು, ತಕ್ಷಶಿಲೆ ನಿನ್ನ ಆಗಮನಕ್ಕಾಗಿ ಕಾಯ್ತಾ ಇದೆ ಚಂದ್ರಗುಪ್ತ ಮೌರ್ಯ. ನೀನಿನ್ನು ಗುಲಾಮ ಅಲ್ಲ, ಬದಲಾಗಿ ಮಗಧ ಸಾಮ್ರಾಜ್ಯದ ಗುಲಾಮಗಿರಿಯ ಸಂಕೋಲೆಗಳನ್ನ ತುಂಡು ತುಂಡು ಮಾಡಿ ಸಹಸ್ರಾರು ವರ್ಷಗಳವರೆಗೆ ಭರತ ಭೂಮಿಯಲ್ಲಿ ರಾಜಾಡಳಿತದ ಭದ್ರ ಬುನಾದಿ ಹಾಕೋ ಮೌರ್ಯ ಸಾಮ್ರಾಜ್ಯದ ಅಧಿಪತಿಯಾಗ್ತೀಯ. ಈಗಲೇ ತಕ್ಷಶಿಲೆಗೆ ನಮ್ಮ ಪಯಣ ಆರಂಭ. ಸಿದ್ಧನಾಗು ಚಂದ್ರಗುಪ್ತ.